Hi hi hi. ಇನ್ನೇನು ಶ್ರಾವಣ ಬಂತಲ್ವ, ಹಾಗಾಗಿ ಶ್ರಾವಣ ಮುಗಿಯೋದ್ರೊಳಗೇ ನಾನ್ ವೆಜ್ ತಿಂದುಬಿಡೋಣ. ಒಂದು ತಿಂಗಳು ನಾನ್ ವೆಜ್ ತಿನ್ನೋ ಹಾಗೆ ಇಲ್ಲಲ್ವ, ಹಾಗಾಗಿ ನಮ್ಮ ಮನೇಲಿ ಇವತ್ತು ಮೀನು ತಂದಿದ್ದಾರೆ. ಇದು ಮೀನು ಬಂದು ನನಗೆ ಹೊಸ್ದಾಗಿ ಅಂತಲೇ ಅನ್ಬೋದು. ಈ ಥರ ಮೀನು ಯಾವತ್ತೂ ತಂದಿರಲಿಲ್ಲ, ಏನೋ ಒಂಥರ ಡಿಫ್ರೆಂಟೇ ಇದೆ. ಜಾಸ್ತಿ ತಂದಿದ್ದರು, ಹಾಗಾಗಿ ಇವತ್ತು ನಾನು ಸ್ವಲ್ಪ ಡಿಫ್ರೆಂಟಾಗಿ ಒಂದು ಫಿಶ್ ಫ್ರೈ ಮತ್ತು ಫಿಶ್ ಕರಿ ಮಾಡ್ತಾಯಿದ್ದೀನಿ. ಮೀನಿನ ಕರಿ, ಸಾಂಬಾರು ಮಾಡ್ತಿಲ್ಲ, ಹಾಗೆ ಸಾಂಬಾರು ಥರನೇ ಕರಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನೋಡ್ಕೊಂಡು ಬನ್ನಿ. ಹಾಗೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರು ಹೊಸಬ್ರಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್, ಈಗ ನಾನು ಮೀನನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಉಪ್ಪು ಹಾಕಿ ತೊಳೆದಿದ್ದೀನಿ. ಈಗ ನಾನು ಫಿಶ್ ಫ್ರೈ ಮಾಡಬೇಕು ಅಂದ್ಕೊಂಡಲ್ವ, ಹಾಗಾಗಿ ಸ್ವಲ್ಪ ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿನ ಹಾಕಿ ಕಲಸಿಡೋಣ. ಸ್ವಲ್ಪ ಉಪ್ಪು ಖಾರ ಹಿಡ್ಕೊಂಡ್ರೆ ಚೆನ್ನಾಗಾಗುತ್ತೆ. ಮೀನು ಒಳಗಡೆ ಸೆಪ್ಪೆ ಸೆಪ್ಪೆ ಅನಿಸ್ಬಿಡುತ್ತೆ ಇಲ್ಲಾಂದ್ರೆ ಹಾಗೆ ಮಾಡಿದರೆ. ಹಾಗಾಗಿ ಸ್ವಲ್ಪ ಉಪ್ಪು ಖಾರನೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಡೋಣ ಒಂದು ಅರ್ಧ ಗಂಟೆ. ಅಷ್ಟರೊಳಗೆ ಅದಕ್ಕೆ ಬೇಕಾಗಿರುವಂಥ ಮಸಾಲಾನೆಲ್ಲ ರೆಡಿ ಮಾಡ್ಕೊಳ್ತೀನಿ. ನಾನು ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿ ಫಿಶ್ ಕಬಾಬ್ ಥರನೇ ಮಾಡ್ತಾಯಿದ್ದೀನಿ. ಬಟ್ ಕಬಾಬ್ ಪೌಡರ್ ಏನು ಯೂಸ್ ಮಾಡ್ತಿಲ್ಲ, ಮನೇಲಿರುವಂಥ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಹಾಗೆ ಫಿಶ್ ಕರಿನೂ ಕೂಡ ಇದೇ ಫಸ್ಟ್ ಟೈಮ್ ನಾನು ಮಾಡ್ತಾಯಿರೋದು ಎರಡೂ ರೆಸಿಪಿನ. ನೋಡೋಣ ಹೇಗಾಗುತ್ತೆ ಅಂತ. ಇದು ಅದೇ ಫಿಶ್ ಕರಿ ಮಾಡೋದಕ್ಕೆ ಇದನ್ನು ಕೂಡ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಮತ್ತು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡಿಡೋಣ. ಇದಕ್ಕೂ ಸ್ವಲ್ಪ ಉಪ್ಪು ಖಾರ ಹಿಡ್ಕೊಳ್ಳಿ. ಇದರಲ್ಲಿ ಜಾಸ್ತಿ ಮುಳ್ಳೇನಿಲ್ಲ, ಮುಟ್ಟಿದರೆ ಗೊತ್ತಾಗುತ್ತೆ. ಮಿಡ್ಲಲ್ಲಿ ಅಂತೂ ಮುಳ್ಳಿದ್ದೇ ಇರುತ್ತೆ. ಏನಂದರೆ ಇದ್ರ ಸ್ಕಿನ್ನು ಸ್ವಲ್ಪ ದಪ್ಪ ಇದೆ. ಇವಾಗ ಇದಕ್ಕೆಲ್ಲ ಉಪ್ಪು ಖಾರ ಅರಿಶಿನ ಪುಡಿ ಎಲ್ಲ ಹಾಕಿ ಇಟ್ಟೆ. ಇದನ್ನು ಒಂದು ಸೈಡಿಗೆ ಎತ್ತಿಡ್ತೀನಿ. ಈಗ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸು, ಇಲ್ಲಿ ನೋಡ್ಬೋದು ನಾನು ಮೀನು ಕರಿ ಮಾಡೋದಕ್ಕೆ ಮತ್ತು ಕಬಾಬ್ ಮಾಡೋದಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ ಮಸಾಲೆ ಎಲ್ಲ. ಮತ್ತು ಇದರಲ್ಲಿ ಎಗ್ಗು ಮೊಟ್ಟೆ ಬಂದಿತ್ತು ಮೀನಲ್ಲಿ, ಅದು ಇದೆ. ನನಗೆ ಜಾಸ್ತಿ ಇತ್ತು ಅಂದರೆ ನನಗೆ ಇಷ್ಟನೇ ಆಗಲ್ಲ ಮಾಡೋದಕ್ಕೆ. ನಮ್ಮ ಮನೆಯವ್ರಿಗೆ ಹೇಳ್ತಿರ್ತೀನಿ ನಾನು, ತನ್ ಏನಾದರೂ ತಂದರೆ ಸ್ವಲ್ಪ ತೊಗೊಂಡು ಬನ್ನಿ ಅಂತ. ಬಟ್ ಅವರು ಜಾಸ್ತಿನೇ ತರ್ತಾರೆ. ನನಗೆ ಏನೋ ಒಂದು ಊಟ ಎರಡು ಊಟಕ್ಕೆ ಚೆನ್ನಾಗಿರುತ್ತೆ, ಅದೆಲ್ಲ ಮಾಡಬೇಕು ತಿನ್ನಬೇಕು ಅಂದರೆ ಆಗೋದಿಲ್ಲ. ಸಿಂಪಲ್ಲಾಗಿರ್ಬೇಕು ನನಗೆ ಯಾವಾಗಲೂ. ಸ್ವಲ್ಪ ರೈಸಿಗೆ ಇಟ್ಟಿದ್ದೀನಿ, ಹಾಗೆ ರೊಟ್ಟಿ ಮಾಡಿದ್ದೆ ಬೆಳಗ್ಗೆ, ರೊಟ್ಟಿ ಇದೆ.
ಇವತ್ತು ಸಂತೆ ಫ್ರೆಂಡ್ಸ್, ಹಾಗಾಗಿ ಮೀನು ತಗೊಂಬಂದಿದ್ದಾರೆ. ಸಂತೆ ದಿನವೇ ಜಾಸ್ತಿ ಸಿಗೋದಲ್ವ, ತರಕಾರಿ ತಗೊಂಬಂದಿದ್ದಾರೆ. ಜಾಸ್ತಿ ತರಕಾರಿ ಏನಿಲ್ಲ, ಹಾಗಲಕಾಯಿ, ಸೌತೆಕಾಯಿ, ಟೊಮೊಟೊ ಇದೆ. ಕೊತ್ತಂಬರಿ ಸೊಪ್ಪು ತೊಗೊಂಡು ಬನ್ನಿ ಅಂತ ಹೇಳಿದ್ದೀನಿ, ತಂದಿಲ್ಲ. ಲೇಟಾಗಿ ಹೋಗ್ತಾರಲ್ವ ನೈಟ್ ಟೈಮು, ಎಷ್ಟಿದೆ ಅಷ್ಟೇ ತೊಗೊಬಂದಿದ್ದಾರೆ. ಬನ್ನಿ ಇವಾಗ ಫಿಶ್ ಫ್ರೈ ಮಾಡೋದಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ನಾನು ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಬೇಕಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಬೇಕಂದ್ರೆಲ್ಲ ಕೊತ್ತಂಬರಿ ಸೊಪ್ಪು ಇದ್ದರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೋಬೇಕು. ಆವಾಗಲೇ ನಾವು ಕಲಸಿಟ್ಟಿದ್ವಲ್ಲ ಉಪ್ಪು, ಖಾರ, ಅರಿಶಿನ ಪುಡಿ ಹಾಕಿ, ಅದಕ್ಕೆ ನಾನೀಗ ರುಬ್ಬಿರುವಂಥ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ಪೂನಷ್ಟು ಮೈದಾ ತೊಗೊಂಡಿದ್ದೀನಿ, ಮೈದಾ ಹಿಟ್ಟು. ಹಾಗೆ ಒಂದು ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಜಾಸ್ತಿ ಏನು ಹಾಕ್ತಾಯಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಅದು ಮೇಲ್ಗಡೆ ಫ್ರೈ ಮಾಡುವಾಗ ಬಿಟ್ಕೋಬಾರ್ದಲ್ವ, ಹಾಗಾಗಿ ಸ್ವಲ್ಪ ಹುಳಿ ಹಾಕ್ತಾಯಿದ್ದೀನಿ, ನಿಂಬೆ ರಸನ. ಇದು ಸೇಮು ಕಬಾಬ್ ಹೇಗೆ ಮಾಡ್ತೀವೋ ಅದೇ ರೀತಿನೇ ಮಾ ಹಾಕ್ಕೋಬೇಕು ಎಲ್ಲನೂ. ಆದರೆ ನಾನು ಕಬಾಬ್ ಪೌಡರ್ ಆಗಲಿ ಮತ್ತು ಫುಡ್ ಕಲರ್ ಆಗಲಿ ಏನನ್ನು ಯೂಸ್ ಮಾಡ್ತಾಯಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ ಅಂದರೆ ಸಾಮಗ್ರಿಗಳನ್ನೇ ಬಳಸಿ ಸಿಂಪಲ್ಲಾಗಿ ಫಿಶ್ ಫಿಶ್ ಫ್ರೈ ಅಥವಾ ಕಬಾಬನ್ನು ಮಾಡ್ತಾಯಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಈ ರೀತಿಯಾಗಿ ನಾನು ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡೆ. ನಾನು ಮೊಟ್ಟೆ ಹಾಕೋದನ್ನೇ ಮರೆತು ಬಿಟ್ಟಿದ್ದೀನಿ, ಎತ್ತಿಟ್ಕೊಂಡಿದ್ದೀನಿ, ಆದ್ರೂ ಮರ್ತೇ ಬಿಟ್ಟಿದ್ದೀನಿ. ನನಗೆ ನೆನಪೇ ಆಗಲ್ಲ, ಜಾಸ್ತಿ ಮರೆತು ಬಿಡ್ತೀನಿ. ಇವಾಗ ಮೊಟ್ಟೆನೂ ಒಡೆದು ಹಾಕಿ ಇನ್ನೊಂದು ಸರಿ ಕಲಿಸ್ಕೊಂಡೆ. ಮೊದಲೇ ಹಾಕಿ ಕಲಿಸ್ಕೊಂಡ್ರೆ ಒಳ್ಳೆಯದು. ನಾನು ಬಿಟ್ಟು ಮಿಸ್ಸಾಗಿ ಬಿಟ್ಟಿದ್ದೆ, ಇವಾಗ ಕಲಿಸ್ಕೊಂಡಿದ್ದೀನಿ ನೋಡಿ. ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಫಿಶ್ ಕರಿ ಮಾಡೋದ್ರೊಳಗೆ ಇದು ಇನ್ನೂ ಸ್ವಲ್ಪ ಹೊತ್ತು ಹಾಗೆ ಬಿಡೋಣ. ಇನ್ನು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅಂಟ್ಕೊಳ್ಳಿ. ಈಗ ಫಿಶ್ ಕರಿ ಮಾಡೋದಕ್ಕೆ ಒಂದು ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪನೇ ಮಾಡ್ತಾ ಇರೋದು. ಹಾಗೆ ಸ್ವಲ್ಪ ಸಾಸ್ವೆ, ಅಂದರೆ ಸಾಸ್ವಿನ ಒಂದು ಅರ್ಧ ಟೀ ಸ್ಪೂನು ಸಾಸ್ವೆ, ಮೆಂತೆ, ಕಾಳುಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಹಾಕಿದ್ರೇ ಮೀನು ಸಾಂಬಾರು ರುಚಿಯಾಗಿ ಬರೋದು. ಹಾಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ಆಮೇಲೆ ಮಸಾಲ ಪುಡಿಗಳನ್ನು ಹಾಕ್ಕೋಬೇಕಾಗುತ್ತೆ. ಬನ್ನಿ ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈಗ ಇದು ಫ್ರೈ ಆಗಿ ಆಗ್ತಾಯಿದೆ. ಈಗ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ಳೋಣ. ಕರಿಬೇವು ಹಾಕೋದ್ರಿಂದ ರುಚಿ ಚೆನ್ನಾಗಿರುತ್ತೆ. ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಟೊಮೊಟೊ ಕೂಡ ಹಾಕ್ಕೊಳ್ಳೋಣ.
ಇಷ್ಟು ಫ್ರೈ ಆದರೆ ಸಾಕು.
ಆಮೇಲೆ ಇವೆಲ್ಲವನ್ನು ರುಬ್ಕೊಳ್ಳೋಣ.
ಈಗ ನಾನು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾವು ಕರಿ ಮಾಡೋದಕ್ಕೆ ಉಪ್ಪು ಖಾರ ಎಲ್ಲ ಹಾಕಿ ಕಲಸಿಟ್ಟಿರುವಂಥ ಮೀನು ಪೀಸಸನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ಇಟ್ಕೊಳ್ಳೋಣ. ಇದು ಹಾಕಿ ಎರಡು ಸೈಡು ಒಂದು ಎರಡೆರಡು ನಿಮಿಷ ಫ್ರೈ ಆದರೆ ಸಾಕು. ಮತ್ತೆ ನಾವು ಕರಿ ಮಾಡಾದಮೇಲೆ ಹಾಕ್ತೀವಲ್ಲ, ಸ್ವಲ್ಪನೇ ಫ್ರೈ ಮಾಡೋಣ. ಇವಾಗ ರೈಸು ಆಗಿದೆ. ನಾನಿವಾಗ ಇದನ್ನು ಮತ್ತೆ ಉಲ್ಟಾ ಮಾಡಿ ಹಾಕ್ತಾಯಿದ್ದೀನಿ. ಒಂದು ಎರಡೆರಡು ನಿಮಿಷ ಫ್ರೈ ಆದರೆ ಸಾಕಾಗುತ್ತೆ. ನೋಡಿ, ಈ ರೀತಿಯಾಗಿ ಬಂದಿದೆ. ಇವಾಗ ಇದನ್ನೆಲ್ಲ ಎತ್ತಿಟ್ಕೊಳ್ತೀನಿ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಮಸಾಲಾನ ರುಬ್ಕೊಳ್ಳೋಣ. ಇದು ಸಾಸಿವೆ, ಜೀರಿಗೆ, ಮೆಂತ್ಯ ಮತ್ತು ಫ್ರೈ ಮಾಡಿರುವಂಥ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಈಗ ಅದೇ ಬಾಣಲಿಗೆ ಅದೇ ಎಣ್ಣೆ ಇತ್ತು, ಅದಕ್ಕೆ ನಾನು ಚಿಕ್ಕದಾಗಿ ಕಟ್ ಮಾಡಿರುವಂಥ ಅರ್ಧ ಈರುಳ್ಳಿ, ಅರ್ಧ ಟೊಮೊಟೊನ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಇದು ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ರುಬ್ಕೊಂಡಿರುವಂಥ ಮಸಾಲಾನ ಹಾಕ್ಕೊಳ್ತೀನಿ. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡ್ಬೋದು, ಈಗ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈಗ ಇದಕ್ಕೆ ನಾವು ಮಸಾಲ ಪುಡಿಗಳನ್ನು ಹಾಕ್ಕೊಳ್ಳೋಣ. ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಎರಡು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕಂಗೆ ನಾನು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಖಾರದ ಪುಡಿ ಜಾಸ್ತಿ ಖಾರ ಇಲ್ಲ, ಹಾಗಾಗಿ ನಾನು ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಆವಾಗಲೇ ಸ್ವಲ್ಪ ಮೀನಿಗೆಲ್ಲ ಹಾಕಿದ್ವಿ, ಹಾಗಾಗಿ ಸ್ವಲ್ಪನೇ ಹಾಕ್ಕೊಳ್ತಾ ಇರೋದು. ಈಗ ಇದನ್ನು ಇನ್ನೊಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ವಿ, ಇವಾಗ ನೋಡಿಕೊಂಡು ಸ್ವಲ್ಪನೇ ಉಪ್ಪು ಹಾಕ್ಕೊಳ್ಳೋಣ. ಇವಾಗ ನಮಗೆ ಎಷ್ಟು ನೀರು ಬೇಕೋ ನೋಡಿಬಿಟ್ಟು ನೀರು ಹಾಕ್ಕೊಳ್ಳೋಣ. ಈಗ ನಾನು ಸ್ವಲ್ಪ ಜಾರನ್ನು ತೊಳೆದ್ಬಿಟ್ಟು ಹಾಕ್ಕೊಂಡೆ. ನಮಗೆ ನಾವೆಷ್ಟು ಜನ ಇದ್ದೇವೆ ನೋಡಿಕೊಂಡು ಒನ್ ಟೈಮಿಗಾಗಷ್ಟು ನಾನು ಮಾಡ್ತಾ ಇರೋದು. ನೋಡ್ಬೋದು, ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು. ಈಗ ನಾವು ಹುಳಿ ನೆನೆಸಿಟ್ಟಿದ್ವಲ್ವ, ಆ ಹುಳಿಯನ್ನು ಹಾಕ್ಕೊಳ್ಳೋಣ.
ಮೀನು ಸಾಂಬಾರು ಕರಿ ಮಾಡಿದರೆ ಹುಳಿ ಮತ್ತು ಜೀರಿಗೆ ಮುಂದಿರಬೇಕು, ಚೆನ್ನಾಗಾಗುತ್ತೆ. ಇವಾಗ ಮೀನು ಸಾ ಕರಿ ಇದು ಸಾಂಬಾರು ಥರನೇ ಇದೆ ಅಂತ ಹೇಳಿದ್ನಲ್ವ, ಇದು ಚೆನ್ನಾಗಿ ಕುದೀತಾ ಇದೆ. ಈಗ ಈ ಟೈಮಲ್ಲಿ ನಾನು ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ ಸ್ವಲ್ಪ, ಆ ಮೀನುಗಳನ್ನು ಹಾಕ್ಕೊಳ್ಳೋಣ, ಮೀನು ಪೀಸಸ್ಸನ್ನು. ಈಗ ಒಂದೊಂದಾಗಿ ನಾನು ಮೀನು ಹಾಕ್ತಾಯಿದ್ದೀನಿ. ಇದನ್ನು ಜಾಸ್ತಿ ಏನು ನಾವು ಕುದಿಸೋದು ಬೇಡ, ಇವಾಗ ಚೆನ್ನಾಗಿ ಕುದ್ದಿದೆ, ಹಾಗೆ ಮೀನು ಕೂಡ ಫ್ರೈ ಆಗಿದೆ. ಇದು ಒಂದೇ ಒಂದು ಕುದಿ ಬಂದರೆ ಮೀನು ಕರಿ ರೆಡಿ ಆಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ಈ ರೀತಿಯಾಗಿ ಬಂದಿದೆ. ಫ್ರೆಂಡ್ಸ್, ಇದು ಫಿಶ್ ಕರಿ ರೆಡಿಯಾಗಿದೆ. ಇವಾಗ ಸ್ಟವ್ ಆಫ್ ಮಾಡಿದ್ದೀನಿ, ಮಾಡಾದಮೇಲೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಬಂದಿದೆ. ಬನ್ನಿ ಫ್ರೆಂಡ್ಸ್, ಇವಾಗ ಫಿಶ್ ಫ್ರೈ ಮಾಡೋಣ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಸ್ಟವ್ ಮೇಲೆ ಇಟ್ಕೊಂಡೆ ನಾನು ಫಿಶ್ ಫ್ರೈ ಆಗಿರೋದನ್ನು. ಇವಾಗ ಫಿಶ್ ಕಬಾಬ್ ಅಥವಾ ಫಿಶ್ ಫ್ರೈಯನ್ನು ಮಾಡ್ಕೊಳ್ಳೋಣ. ಎಣ್ಣೆ ಕಾದಿದೆ ಚೆನ್ನಾಗಿ, ನೋಡ್ಬೋದು ಫ್ರೆಂಡ್ಸ್. ಈಗ ಒಂದೊಂದೇ ಹಾಕ್ಕೊಂಡು ನಾನು ಈ ರೀತಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಹಸಿರು ಮೆಣಸಿನಕಾಯಿ ಹಾಕಿರೋದ್ರಿಂದ ತುಂಬ ಖಾರ ಖಾರವಾಗಿ ಚೆನ್ನಾಗಿ ಆಗಿತ್ತು. ಒಂದ್ಸಲ ಟ್ರೈ ಮಾಡಿ. ನಾನು ಕೂಡ ಇದು ಫಸ್ಟ್ ಟೈಮೇ ಟ್ರೈ ಮಾಡ್ತಾಯಿರೋದು. ತುಂಬ ರುಚಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಅದಕ್ಕೇನು ಜಾಸ್ತಿ ನಾವು ಯಾವುದೇ ಹಿಟ್ಟು ಅಂದರೆ ಕಾರ್ನ್ಫ್ಲೋರು, ಮೈದಾ ಯೂಸ್ ಮಾಡಬಾರ್ದು. ನೋಡಿ, ಈ ರೀತಿ ಬಂದರೆ ಸಾಕು, ಸೂಪರ್ ಟೇಸ್ಟಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಜಾಸ್ತಿ ಹಿಟ್ಟು ಎಲ್ಲ ಹಾಕಿದರೆ ಒಂಥರ ಬಜ್ಜಿ ಥರ ಆಗುತ್ತೆ, ಬೋಂಡ ಥರ ಹಿಟ್ಟು ಹಿಟ್ಟೇ ಇರುತ್ತೆ. ಹಾಗಾಗಿ ಜಾಸ್ತಿ ಹಾಕಬಾರ್ದು. ಅದು ಮೀನು ನೋಡಿ, ಇಲ್ಲಿ ನಾನು ಮೀನು ಮೇಲಿನ ಮೀನು ಎಲ್ಲ ಕಾಣುತ್ತೆ, ಆ ರೀತಿ ಹಾಕಿದ್ದೀನಿ ಅಷ್ಟೇ, ಬೈಂಡಿಂಗ್ ಅಷ್ಟೇ ಅದು. ನೋಡಿ, ಉಳಿದಿರೋ ಮೀನುಗಳನ್ನು ಈ ರೀತಿ ಕರ್ಕೊಳ್ತಾ ಇದ್ದೀನಿ ಎಲ್ಲ ಒಟ್ಟಿಗೆ ಹಾಕಿಬಿಟ್ಟು, ಬೇಗ ಆಗುತ್ತೆ ಅಂತ. ಚಿಕ್ಕ ಚಿಕ್ಕ ಪೀಸ್ಗಳನ್ನು ತಗೊಂಡಿದ್ದೆ, ಫ್ರೈ ಮಾಡೋಕ್ಕೆ ಚೆನ್ನಾಗಾಗುತ್ತೆ ಅಂತ. ಇದಕ್ಕೆ ಮೇನ್ ಅಂದರೆ ಉಪ್ಪು, ಖಾರ, ಹುಳಿ ಮುಂದೆ ಇದ್ದರೆ ಸೂಪರಾಗಿರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸು, ಇದು ಎಗ್ಗು, ಮೀನಲ್ಲಿರೋಂಥ ಎಗ್ಗು. ಅದು ಕೂಡ ನಾನಿದು ಏನಪ್ಪ ಅದು ಹಿಟ್ಟು ಉಳಿದಿತ್ತು, ಅದರಲ್ಲೇ ಅದ್ಬಿಟ್ಟು ಫ್ರೈ ಮಾಡಿದೆ, ಅದು ಚೆನ್ನಾಗಾಗಿತ್ತು. ನೋಡ್ಬೋದು ಫ್ರೆಂಡ್ಸ್, ಫಿಶ್ ಫ್ರೈ ಅಥವಾ ಕಬಾಬ್. ಕಬಾಬ್ ಪೌಡರ್ ಮತ್ತು ಕಲರ್ ಹಾಕಿದರೆ ಸೇಮ್ ಫಿಶ್ ಕಬಾಬ ಇದು. ಎಲ್ಲ ರೆಡಿ ಆಯಿತು. ಪಾತ್ರೆನೂ ಸ್ವಲ್ಪ ಇತ್ತು, ಪಾತ್ರೆ ಎಲ್ಲ ತೊಳ್ಕೊಂಡು ಇನ್ನೇನು ಊಟ ಮಾಡಬೇಕು ಫ್ರೆಂಡ್ಸ್. ಆದಷ್ಟು ಸ್ಟವ್ ಹತ್ರ ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಊಟ ಆದಮೇಲೆ ಮತ್ತೆ ಇರುತ್ತಲ್ವ, ಉಳಿದು ಬಳದದ್ದೆಲ್ಲ ತೆಗೆದು ಬಿಸಿ ಮಾಡಿ ಆಮೇಲೆ ಮತ್ತೆ ಪಾತ್ರೆ ತೊಳೆದು ಬನ್ನಿ ಫ್ರೆಂಡ್ಸ್, ಇವಾಗ ಊಟ ಮಾಡುವ. ಫಿಶ್ ಕರಿ ವಾವ್, ನೋಡಿ ಸೂಪರಾಗಿ ಬಂದಿದೆ. ಫಿಶ್ ಫ್ರೈ, ರೈಸು, ರೊಟ್ಟಿ ಇದೆ. ರೊಟ್ಟಿ ಏನೂ ತೋರಿಸಿಲ್ಲ, ಆವಾಗಲೇ ಹೇಳಿದ್ನಲ್ಲ ರೊಟ್ಟಿ ಇದೆ. ಇದು ನನ್ನ ಮಗನಿಗೆ ಹಾಕ್ಕೊಡ್ತಾ ಇದ್ದೀನಿ.
ಚೆನ್ನಾಗಿ ಬಂದಿತ್ತು, ಸೂಪರಾಗಿತ್ತು. ಓಕೆ ಫ್ರೆಂಡ್ಸು, ಈ ಎರಡೂ ರೆಸಿಪಿ ನಾನು ಹೊಸದಾಗಿ ಮಾಡಿದ್ದೀನಿ. ಹೇಗಿತ್ತು ಅಂತ ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ಲೇಟಾಗಿ ಬರ್ತಾಯಿದೆ, sorry. Thank you, thank you for watching.